ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ. ನಾಳೆಯಿಂದನೇ ಈ ಒಂದು ಜಿಲ್ಲೆಗಳಿಗೆ, ಮುಖ್ಯವಾಗಿ ಹದಿನಾಲ್ಕು ಜಿಲ್ಲೆಗಳಿಗೆ ಎರಡು ಸಾವಿರ ಹಣ ಬರ್ತಾ ಇದೆ. ಅದೇ ರೀತಿಯಾಗಿ ಹದಿನೆಂಟನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬಂದಿಲ್ಲಪ್ಪ ಅಂದ್ರೆ ಸೊ ಆ ಒಂದು ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಿಮಗೆ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ಒಂದ್ ಸ್ವಲ್ಪ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿರ್ತಾ ಇದ್ದಾರೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದ್ರೆ ಮುಖ್ಯವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಯಾವ ಜಿಲ್ಲೆಗಳಲ್ಲಿ ನಿಮ್ಮ ನೀವು ನಿಮ್ಮ ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಮೊದಲೇದಾಗಿ ನಿಮ್ಮ ಜಿಲ್ಲೆಗಳಿಗೆ ಹಣ ಬರ್ತಾ ಇದ್ರೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹತ್ತೊಂಬತ್ತನೇ ಕಂತಿಗಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಈಗಾದ್ರೂ ಆಲ್ರೆಡಿ ನಿಮಗೆ ಹದಿನೆಂಟನೇ ಕಂತಿನ ಹಣ ರಂಜಾನ್ ಮತ್ತು ಯುಗಾದಿ ಹಬ್ಬಕ್ಕೆ ಜಮಾ ಆಗಿದೆ ಅಂತ ಹೇಳ್ಬೋದು. ಆ ಒಂದು ಎರಡು ಸಾವಿರ ಹಣವನ್ನ ನೀವು ಎದಕ್ಕಾದ್ರೂ ಯೂಸ್ ಮಾಡ್ಕೊಂಡಿರ್ತೀರಿ. ಈಗ ಆಲ್ರೆಡಿ ನಿಮಗೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಟೋಟಲ್ ಮೂವತ್ತೊಂಬತ್ತು ಸಾವಿರ ಹಣ ಜಮಾ ಆಗಿದೆ. ಇದು ನಾನು ಹೇಳ್ತಾ ಇಲ್ಲ, ಸರ್ಕಾರ ಹೇಳ್ತಾ ಇದೆ. ಒಬ್ಬೊಬ್ಬರಿಗೆ ಕಡಿಮೆ ಜಮಾ ಆಗಿರ್ಬೋದು, ಒಬ್ಬೊಬ್ಬರಿಗೆ ಹೆಚ್ಚು ಜಮಾ ಆಗಿರ್ಬೋದು. ಅಂದ್ರೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚೇನು ಜಮಾ ಆಗಿರೋದಿಲ್ಲ, ಆದ್ರೆ ಕಡಿಮೆ ಜಮಾ ಅಂತೂ ಆಗಿರುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳು ಲೇಟಾಗಿ ಅಪ್ಲಿಕೇಶನ್ ಹಾಕಿರ್ತಾರೆ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಏನೋ ತಾಂತ್ರಿಕ ದೋಷದಿಂದ ಹಣ ಜಮಾ ಆಗಿರೋದಿಲ್ಲ, ಅಥವಾ ಡಾಕ್ಯುಮೆಂಟ್ ಸರಿ ಇರೋದಿಲ್ಲ ಫಸ್ಟ್ ಸಾರಿ ಅರ್ಜಿ ಸಲ್ಲಿಸುವಾಗ, ಮತ್ತೆ ಅದನ್ನ ಸರಿಪಡಿಸ್ಕೊಂಡು ಮತ್ತೊಂದು ಸಾರಿ ಕೂಡ ಅರ್ಜಿಯನ್ನ ಸಲ್ಲಿಸಿರ್ತಾರೆ, ಅವರಿಗೆ ಲೇಟಾಗಿ ಹಣ ಜಮಾ ಆಗ್ತಾ ಇರ್ತದೆ. ಒಬ್ಬೊಬ್ಬರದ್ದು ಬ್ಯಾಂಕ್ ಅಕೌಂಟ್ಸ್ಗಳು ಚಾಲ್ತಿ ಇರೋದಿಲ್ಲ, ಅವ್ರದ್ದು ಕೂಡ ಚಾಲ್ತಿ ಮಾಡಿಸ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟು. ಬಹಳಷ್ಟು ಜನರು ಈಗ ಹಳ್ಳಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳದ್ದು ಏನಾಗ್ತಾ ಇದೆ, ಬ್ಯಾಂಕ್ ಅಕೌಂಟು ಟ್ರಾನ್ಸಾಕ್ಷನ್ ಇಲ್ಲದ ಕಾರಣಕ್ಕಾಗಿ ಬ್ಯಾಂಕ್ ಅಕೌಂಟ್ ಅನ್ನ ಡೆಡ್ ಅಕೌಂಟ್ ಅಂತ ಮಾಡ್ತಾ ಇದ್ದಾರೆ. ಅಂದ್ರೆ ಬ್ಯಾಂಕ್ನವರು ಯಾರು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಅಕೌಂಟ್ ಅನ್ನ ಕ್ಲೋಸ್ ಮಾಡಿಸಿರ್ತಾರೆ. ಅದನ್ನ ನೀವು ರೀ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಆ ಒಂದು ರೀ ಓಪನ್ ಮಾಡ್ಕೊಂಡ್ರೆ ನಿಮಗೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಹೋಗುತ್ತೆ. ಸೊ ಅದನ್ನ ಮೊದಲು ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ತಪ್ಪದೆ ಮಾಡಿ, ತಪ್ಪದೆ ಪಾಲಿಸಬೇಕು. ಅದನ್ನ ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮಗೆ ಹಣ ಮುಂದೆ ದಿನಗಳಲ್ಲಿ ಬರ್ತಕ್ಕಂತಹ ಒಂದೊಂದು ಕಂತುಗಳು ಕೂಡ ಸರಿಯಾಗಿ ಜಮಾ ಆಗ್ತಾ ಹೋಗ್ತದೆ. ಅದನ್ನ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೆಲಸವನ್ನ ಮಾಡ್ಕೊಳ್ಳಿ. ಈಗ ಈ ಒಂದು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಕಡೆ ಬರೋದಾದ್ರೆ ಈ ಒಂದು ತಿಂಗಳಲ್ಲಿ ನಿಮಗೆ ಎರಡು ಸಾವಿರ ಹಣ ಮತ್ತೆ ಜಮಾ ಆಗ್ತಾ ಇದೆ. ನಮಗೆ ಇಲ್ಲಿ ಒಂದು ಈ ತಿಂಗಳಲ್ಲಿ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಟೋಟಲಿ ಮೂರು ಕಂತಿನ ಹಣ ಆರು ಸಾವಿರ ಹಣ ಈ ಒಂದು ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ನೋಡಿ, ಇಲ್ಲಿ ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ಈಗ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ರೆ ನಿಮಗೂ ಕೂಡ ಹಣ ಮಿಸ್ ಮಾಡದೆ ಜಮಾ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಬೇಡಿ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗಿದ್ದೆ ಆದ್ರೆ ಡೆಫಿನೆಟ್ಲಿ ಹದಿನೆಂಟು ಹತ್ತೊಂಬತ್ತು ಅಷ್ಟೇ ಅಲ್ಲ, ಮುಂದಿನ ತಿಂಗಳು ಏನೇನು ಕಂತುಗಳು ಎಷ್ಟು ಬರ್ತಾವೆ ನೋಡಿ, ಪ್ರತಿಯೊಂದು ಕೂಡ ಜಮಾ ಆಗ್ತದೆ. ಯಾಕಂದ್ರೆ ಹದಿನಾರು ಹದಿನೇಳನೇ ಕಂತಿನಲ್ಲಿ ನೀವು ಎಲಿಜಿಬಲ್ ಇಲ್ಲ ಅದಿರ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಂಡೇ ಸರಿಪಡಿಸ್ಕೊಂಡೇ ನಿಮಗೆ ಹಣವನ್ನು ಹಾಕಿರ್ತಾರೆ. ಯಾಕಂದ್ರೆ ಹದಿನಾರನೇ ಕಂತಿನ ಹಣ ಹಾಕ್ಬೇಕಂದ್ರೆ ಸುಮಾರು ಮೂರು ತಿಂಗಳಾದ್ರೂ ಟೈಮ್ ತಗೊಂಡಿದೆ ಸರ್ಕಾರ, ಬಹಳಷ್ಟು ಡಿಲೇ ಮಾಡಿತ್ತು, ಲೇಟ್ ಮಾಡಿತ್ತು. ಹೀಗಾಗಿ ನಿಮಗೆ ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ಹಣವನ್ನು ಹಾಕಿರ್ತಾರೆ ಹೊರತು ಎಲಿಜಿಬಲ್ ಇಲ್ಲ ಅಂತ ಅಲ್ಲ. ಸೊ ನಿಮಗೆ ಹದಿನೆಂಟು ಹದಿನಾರನೇ ಕಂತಿನ ಹಣ ಜಮಾ ಆಗಿದ್ರೆ ಮುಂದಿನ ತಿಂಗಳು ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ. ಆ ಮುಂದೆ ಏನಾದರೂ ಬೆಳವಣಿಗೆ ಆಗಿದ್ರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆದರೆ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಎ ಪಿ ಎಲ್ ಇದ್ರೆ ಅಥವಾ ನಿಮ್ಮನ್ನ ಮುಂದೂಡಿ ಆ, ನಿಮಗೆ ಈ ಒಂದು ಸ್ಕೀಮ್ಗಳು ಅವಾಗ ಸಿಗೋದಿಲ್ಲ ನೋಡಿ. ಯಾಕಂದ್ರೆ ಆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಇದ್ದವರಿಗೆ ಮಾತ್ರ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಗೌರ್ಮೆಂಟ್ ಜಾಬ್ಸ್ಗಳು ಆಗ್ತಾ ಇರ್ತವೆ, ಅಂಥವ್ರಿಗೂ ಕೂಡ ಸಿಗೋದಿಲ್ಲ. ಇನ್ನು ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಇದನ್ನ ನಾವು ಮುಖ್ಯವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಆ ಗದಗ, ಹಾಸನ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಆ, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಮೊದಲೇ ಹಂತದಲ್ಲಿ ಜಮಾ ಆಗ್ತಕ್ಕಂಥದ್ದು. ಸೊ ಯಾರು ಕೂಡ ಮತ್ತೆ ಬೇರೆ ಬೇರೆ ಜಿಲ್ಲೆದವರು ನಮಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅಂತ ಕಾಯ್ತಾ ಇರ್ತೀರಿ, ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ ಹತ್ತರಿಂದ ಹನ್ನೆರಡು ದಿನ ಆದ್ರೂ ಟೈಮ್ ಬೇಕಾಗತ್ತೆ ಅದಕ್ಕೆ. ಮೊದಲನೇದಾಗಿ ನಿಮಗೆ ಇವತ್ತೇ ಬಿಡುಗಡೆ ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಬರ್ಬೇಕಂತ ಕಾಯ್ತೀರಿ, ಆ ರೀತಿ ಜಮಾ ಆಗೋದಿಲ್ಲ. ಇದನ್ನ ಮೊದಲು ತಲೆಯಲ್ಲಿ ಇಟ್ಕೊಳ್ಳಿ. ಇದನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಸುಮಾರು ಒಂದು ಕಂತಿನ ಹಣ ಜಮಾ ಆಗ್ಬೇಕಂದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನಗಳಾದ್ರೂ ಬೇಕಾಗತ್ತೆ. ಈಗ ಅಷ್ಟೊಂದು ದಿನ ಏನು ತೆಗೆದುಕೊಳ್ಳೋದಿಲ್ಲ, ಸುಮಾರು ಒಂದು ವಾರನಾದ್ರೂ ಕಡಿ ಕನಿಷ್ಠ ಒಂದು ವಾರನಾದ್ರೂ ಬೇಕಂತ ಹೇಳ್ಬಿಟ್ಟು ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ವಿಷಯವನ್ನ ತಿಳಿಸ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಇವತ್ತೇ ಬಿಡುಗಡೆ ಆದ್ರೆ ಇವತ್ತೇ ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗ್ಬೇಕಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರಿ, ಆ, ಇವತ್ತೇ ಯಾಕೆ ಬಂದಿಲ್ಲ ನಮಗೆ ಅಂತ ಕೇಳ್ತೀರಿ. ಆ ರೀತಿ ಇಲ್ಲ, ಒಂದು ವಾರನಾದ್ರೂ ನೀವು ಕಾಯ್ಬೇಕು. ಯಾಕಂದ್ರೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗ್ಬೇಕಂದ್ರೆ ಹಣ ಇಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇರ್ತವೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಹಣ ಜಮಾ ಮಾಡ್ಬೇಕಂದ್ರೆ ಟೈಮ್ ತಗೊಳತ್ತೆ. ಅದಕ್ಕೋಸ್ಕರ ಸಹಕರಿಸಬೇಕು ನೀವು ಮುಖ್ಯವಾಗಿ. ಏನಾದ್ರೂ ಏನಾದ್ರೂ ತೊಂದರೆ ಆದ್ರೆ ಮತ್ತೆ ಒಂದು ತಿಂಗಳು ಮುಂದೂಡ್ತಾರೆ, ಅವಾಗ ಅದು ನಮಗೆ ಪ್ರಾಬ್ಲಮ್ ಆಗತ್ತೆ ಹೊರತು ಸರ್ಕಾರಕ್ಕಲ್ಲ. ಸರ್ಕಾರ ಏನು ಮುಂದೂಡ್ತಾ ಹೋಗ್ತದೆ, ಆದ್ರೆ ನಮ್ಮ ಖಾತೆಗಳಿಗೆ ಬೇಗ ಹಣ ಜಮಾ ಆಗ್ಬೇಕಂದ್ರೆ ಕಾಯಬೇಕು. ಕಾಯಿದ್ರೆ ಮಾತ್ರ ನಮಗೆ ಪ್ರತಿ ತಿಂಗಳು ನೇರವಾಗಿ ಸ ಒಂದೊಂದಾಗಿ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಬರ್ತದೆ. ಇನ್ನು ಈ ಒಂದು ಜಿಲ್ಲೆಗಳನ್ನು ಕೂಡ ತಿಳಿಸಿದ್ದೀನಿ. ಟೋಟಲ್ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.